ಪಾಲಿ ಹೌಸಲ್ಲಿ ನಾವು ಯುರೋಪಿಯನ್ ಕುಕುಂಬರ್ ಹಾಕಿದ್ವಿ. ಈಗ 3 ತಿಂಗಳ ಬೆಳೆ ಇದು. ಫಸ್ಟ್ ಕ್ರಾಪ್ ನಮ್ದು 60 ಟನ್ವರೆಗೂ ಬಂದಿತ್ತು ಪರ್ ಎಕರ್ಗೆ. ಈಗ 50 ಟನ್ ಬಂದಿದೆ ಲಾಸ್ಟ್ ಟೈಮು. ಈ ಸಾರಿ ನೋಡ್ಬೇಕು, ಒಂದು ಎಕರೆಗೆ 7,000 ಗಿಡ ಕೂರ್ತದೆ ಇದು. ಸಿಂಗಲ್ ಲೈನ್ ಮಾಡಿದಾಗ ವೆಂಟಿಲೇಷನ್ ಎಲ್ಲ ಚೆನ್ನಾಗಿ ಬರ್ತದೆ, ಗಾಳಿ ಬೆಳಕು ಬಂದಾಗ ಹೂವು ಎಲ್ಲ ಚೆನ್ನಾಗಿ ಕಾಯಿ ಕಚ್ತದೆ. 5 ಅಡಿಗೆ ಸಾಲು, ಸಾಲಿಂದ ಸಾಲಿಗೆ 1.5 ಅಡಿಗೆ ಒಂದು ಗಿಡ ಹಾಕೊಂಡು ಹೋಗಿದ್ವಿ. ಸಿಂಗಲ್ ಲೈನ್ ಮಾಡಿದ್ವಿ. ಗಿಡದಲ್ಲಿ ಕಾಯಿ ಕರೆಕ್ಟಾಗಿ ನಮಗೆ 40 ದಿವಸಕ್ಕೆ ಸ್ಟಾರ್ಟ್ ಆಗ್ತದೆ ಇದು. ಕಾಯಿ ಸ್ಟಾರ್ಟ್ ಆದ್ಮೇಲೆ 2.5 ತಿಂಗಳಿಗೆ ಕಾಯಿ ಬರ್ತಾನೆ ಇರ್ತದೆ ಇದು. ಡೇ ಬೈ ಡೇ ಹಾರ್ವೆಸ್ಟ್ ಮಾಡ್ಬೋದು. ಸುಮಾರು 1.5 ಟನ್ ಬರ್ತಾ ಇದೆ ಈಗ. ನೆಕ್ಸ್ಟ್ 2 ಟನ್ ಹೋಗ್ತದೆ. ಒಂದು ಬೀಜ 5 ರೂಪಾಯಿಂದ 10 ರೂಪಾಯಿವರೆಗೂ ಇದೆ. ಆಕ್ಚುಲಿ ನಾವೀಗ ಕ್ಲಾಸ್ದು ಹಾಕಿದ್ವಿ. ಕಂಟಿನ್ಯೂಸ್ ಆಗಿ 3ನೇ ಕ್ರಾಪ್ ಇದು. ಈಲ್ಡು ಎಲ್ಲನೂ ಚೆನ್ನಾಗಿದೆ. ಒಂದು ಗಿಡಕ್ಕೆ 9 kg ಬಂದಿದೆ. ಅಂದರೆ ಒಂದು 20 ರೂಪಾಯಿಂದ 50 ರೂಪಾಯಿವರೆಗೂ ಹೋಗ್ತದೆ ಇದು ರೇಟ್. ಭೂಮಿ ರೆಡಿ ಮಾಡೋದ್ರಿಂದ, ಕೊಟ್ಟಿಗೆ ಗೊಬ್ಬರದಿಂದ ಎಲ್ಲ 5 ಲಕ್ಷ ರೂಪಾಯಿ ಖರ್ಚಾಗಿತ್ತು. ಆವರೇಜ್ ನಮ್ಮದು 32 ರೂಪಾಯಿ ರೇಟ್ ಸಿಕ್ತು. 16 ಲಕ್ಷ ನಮಗೆ ಫುಲ್ಲು ಆಗಿತ್ತು. ಖರ್ಚು ತೆಗೆದಾಗ 11 ಲಕ್ಷ ಪ್ರಾಫಿಟ್ ಆಗಿದೆ ಅಂತ. ಡ್ರಿಪ್ ಮುಖಾಂತರ ಮೆಗ್ನೀಸಿಯಮ್ಮು, ಕ್ಯಾಲ್ಸಿಯಮ್ಮು, ಬೋರಾನ್ ಭಾರಿ ಮುಖ್ಯವಾಗಿ ಈ ಮೂರನ್ನು ನಾವು ನೋಡಿಕೊಂಡ್ರೆ ನಾವು ಯುರೋಪಿಯನ್ ಕುಕುಂಬರು ಬೆಳೆಯೋದು ಈಸಿ ಆಗ್ತದೆ. ಕ್ರಾಪ್ ಕ್ಲಿಪ್ ಹಾಕ್ತೀವಿ ನೋಡಿ ಇಲ್ಲಿ. ಈ ದಾರ ಇಟ್ಕೊಂಡು ಈ ಕ್ಲಿಪ್ಪನ್ನು ಇಟ್ಕೊಳ್ತದೆ ಇದು. ಆ ದಾರ ಹೋಗಿ ಎಂಡ್ ಆಗಿದೆ, ಅಲ್ಲೊಂದು ಕ್ಲಿಪ್ ಹಾಕಿದ್ವಿ. ತಿರ್ಗಿ ಮತ್ತೆ ಕೆಳಗಡೆ ಬಿಟ್ಬಿಡ್ತೀವಿ. ಇದು ಕೆಳಗಡೆ ಬರ್ತದೆ, ಮತ್ತೆ ಕೆಳಗಡೆ ಬಂದು ಮತ್ತೆ ಮೇಲೆ ಬರ್ತದೆ. ಅಷ್ಟೊಂದು ಬೆಳೀತದೆ ಇದು. ಹೆಲ್ತಿಯಾಗಿ ಇಟ್ಕೊಂಡಿದ್ದೆ ಆದರೆ ತುಂಬಾ ಬೆಳೀತದೆ, ತುಂಬಾ ಈಲ್ಡು ಬರ್ತದೆ. ಇದನ್ನು ನಾವು ಹಿಂಗೆ ಇಟ್ಕೊಂಡು ಹೊಡೆದಾಗ ಇನ್ಸೆಕ್ಟ್ ಇದ್ದರೆ ಬಂದ್ಬಿಡ್ತದೆ. ಇದರಲ್ಲಿ ಏನೋ ಗೊತ್ತಾಗುತ್ತೆ, ಇದರಲ್ಲಿ ಇನ್ಸೆಕ್ಟ್ ಫ್ರೀ ಇದೆ, ಏನಿಲ್ಲ. ಈಗ ವೆಜಿಟೇಬಲ್ ಕಲೆಕ್ಷನ್ ಸೆಂಟರ್ಸ್ ಇದೆ, ಅವರು ಕೊಡ್ತೀವಿ. ಅವರು ಕೆಲವು ಬೇರೆ ಬೇರೆ ಮಾಲ್ಗೆಲ್ಲ ಕೊಡ್ತಾ ಇರ್ತಾರೆ. ಚೆನ್ನೈ ಮಾರ್ಕೆಟ್ ಇದೆ, ಬೆಂಗಳೂರು ಮಾರ್ಕೆಟ್ ಇದೆ, ಕೇರಳಕ್ಕೆ ಕಳಿಸ್ತಾರೆ ಇದನ್ನು. ಗ್ರೀನ್ ಹೌಸಲ್ಲಿ ಬರ್ತದೆ, ಅದರಲ್ಲಿ ಅರ್ಧ ನೆಟ್ ಹೌಸಲ್ಲಿ ಬೆಳಿಬೋದು yield. 5 days once micronutrients, 2 days once ಒಂದು ಸರಿ ನೀರು ಕೊಡಬೇಕು.
ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್ ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಸರ್ ನಮ್ಮ ಹೆಸರು ಪ್ರಕಾಶ್ ಕೆ ಅಂತ, ಕೋಟಿಗಾನಹಳ್ಳಿ ವಿಲೇಜು, ಕೋಲಾರ ತಾಲೂಕು. ನಾವು ಸುಮಾರು ದಿವಸದಿಂದ ಈ ಥರ ಬೆಳೆಗಳನ್ನು ಬೆಳ್ಕೊಂಡು ಬರ್ತಾ ಇದ್ದೀವಿ. ಇದು ಪಾಲಿ ಹೌಸ್ ಸರ್. ಇದು ಪಾಲಿ ಹೌಸಲ್ಲಿ ನಾವು ಯುರೋಪಿಯನ್ ಕುಕುಂಬರ್ ಹಾಕಿದ್ವಿ ಈಗ.
ಎಷ್ಟು ಎಕರೆ ಇದೆ ಸರ್? ಎಷ್ಟು ಸಸಿ ಕೂತಿದೆ?
ಸರ್ ಇದು 1 ಎಕರ್ ಇದೆ, 1 ಎಕರ್ ಇದೆ
ಎಷ್ಟು ಸಸಿ ಕೂತಿದೆ
ಸರ್. ಇದರಲ್ಲಿ ನಾವು 7,000 ಸಸಿಗಳನ್ನು ಕೂರಿಸಿದ್ವಿ. ಇದರಲ್ಲಿ 7,000 ಗಿಡಗಳನ್ನು ಕೂರಿಸಿದ್ವಿ.
ಯಾವ ವೆರೈಟಿ?
120 ಡೇಸ್ ಇದು ಇರ್ತದೆ. ಇದು ಬೀಜ ಹಾಕಿದಾಗಿಂದ ಅಷ್ಟೇ. 120 ಡೇಸ್ ಅಂದರೆ 3 ತಿಂಗಳ ಬೆಳೆ ಇದು. 3 ತಿಂಗಳಲ್ಲಿ ನಾವು ಈ ಒಂದು 1 ಎಕರೆ ಪಾಲಿ ಹೌಸಲ್ಲಿ ಈ ಥರ ನಾವು ಇದು ಆ್ಯಕ್ಚುಲಿ ಕಂಟಿನ್ಯೂಸ್ ಆಗಿ ಮಾಡ್ತಾಯಿದ್ವಿ. ಲಾಸ್ಟ್ ಟೈಮು ನಾವು ಇದನ್ನೇ ಮಾಡಿದ್ವಿ. ಮತ್ತು ಅದಕ್ಕೆ ನಾವು ಏನು ಆರ್ಗ್ಯಾನಿಕ್ ಫರ್ಟಿಲೈಸರ್ಸ್ ಎಲ್ಲ ಕೊಟ್ಟು ಹೆಚ್ಚಿಗೆ ಟ್ರೈಕೋಡರ್ಮೋ, ಸುಡೋಮೋನಸ್ಸು, ಪೆಸ್ಲಮೆಸಿನ್ನು ಇದೆಲ್ಲ ಕೊಡ್ತಾ ಬಂದಿದ್ವಿ. ಹಾಗಾಗಿ ಇದನ್ನು ಎಲ್ಲ ಸ್ವಲ್ಪ ಆರ್ಗ್ಯಾನಿಕ್ ಜಾಸ್ತಿ ಮಾಡಿಕೊಂಡು ಈಗ ಈ ಥರ ಎರಡನೇ ಕ್ರಾಪನ್ನು, ಮೂರನೇ ಕ್ರಾಪ್ ಆ್ಯಕ್ಚುಲಿ ಇದು ಮೂರನೇ ಕ್ರಾಪು ಇದೇ ಥರ ನೋಡಿ ಕ್ರಾಪ್ ಬಂದಿದೆ, ಚೆನ್ನಾಗಿ ಬಂದಿದೆ ಇದು. ಇದರಲ್ಲಿ ಸುಮಾರು ನಾವು 50ರಿಂದ 60 ಟನ್ನಷ್ಟು ಲಾಸ್ಟ್ ಟೈಮ್ 50 ಟನ್ ಬಂದಿತ್ತು. ಅದಕ್ಕಿಂತ ಮೊದಲು ಫಸ್ಟ್ ಕ್ರಾಪ್ ನಮ್ಮದು 60 ಟನ್ವರೆಗೂ ಬಂದಿತ್ತು ಪರ್ ಎಕರ್ಗೆ. ಈಗ ಸ್ವಲ್ಪ ಕಡಿಮೆ ಆಗಿದೆ, ಈಗ 50 ಟನ್ ಬಂದಿದೆ ಲಾಸ್ಟ್ ಟೈಮು. ಈ ಸಾರಿ ನೋಡ್ಬೇಕು ಸರ್ ಎಷ್ಟು ಬರ್ತದೆ ಅಂತ ನೋಡಬೇಕು.
ಸರ್, ಇನಿಷಿಯಲಾಗಿ ಎಷ್ಟು ಖರ್ಚು ಬರ್ತದೆ, ಸಸಿ ಎಲ್ಲ ಯಾವ ಥರ ನೆಟ್ಕೊಂಡಿದ್ದ ಅದ್ರ ಬಗ್ಗೆ ಹೇಳೋದಾದ್ರೆ ಸರ್.
ಸರ್, ಸಸಿ ನಾವು ಒಂದು ಸಾಲಿಂದ ಸಾಲಿಗೆ 5 ಅಡಿ ಬರ್ತದೆ ಇದು. ಗಿಡದಿಂದ ಗಿಡಕ್ಕೆ 1.5 ಅಡಿ ಜಾಗದಲ್ಲಿ ಒಂದೊಂದು ಗಿಡ ಹಾಕ್ತೀವಿ. ಒಂದು ಎಕರೆಗೆ 7,000 ಗಿಡ ಕೂರ್ತದೆ ಇದು. ಸಿಂಗಲ್ ಲೈನೇ ಮಾಡ್ತೀವಿ. ಸಿಂಗಲ್ ಲೈನ್ ಮಾಡಿದಾಗ ಸ್ವಲ್ಪ ವೆಂಟಿಲೇಷನ್ ಎಲ್ಲ ಚೆನ್ನಾಗಿ ಬರ್ತದೆ, ಗಾಳಿ ಬೆಳಕು ಬಂದಾಗ ಹೂವು ಎಲ್ಲ ಚೆನ್ನಾಗಿ ಕಾಯಿ ಕಚ್ತದೆ.
ಹ್ಞೂ ಹ್ಞೂ
ಈಗ ನಾವು ಜಾಸ್ತಿ ಒತ್ತಿಗೆ ಹಾಕ್ಬಿಟ್ಟಾಗ ಏನಾಗ್ತದೆ ಅಂದರೆ, ಜಾಸ್ತಿ ಪ್ಲ್ಯಾಂಟ್ಸ್ ಕೂರಿಸಿದಾಗ ಆ ಒಂದು ಇದು ಬರಲ್ಲ, ಏನು ಗಾಳಿ ಬೆಳಕು ಬರದೇ ಇದ್ದರೆ ಹೂವು ಡ್ರಾಪ್ ಆಗಿಬಿಡ್ತದೆ. ಆದ್ದರಿಂದ ಹೆಚ್ಚಿಗೆ ಗಾಳಿ ಬೆಳಕು ಬಂದಾಗ ಏನಾಗ್ತದೆ ಅಂದರೆ ನಮಗೆ ಚೆನ್ನಾಗಿ ಹೂವು ಕಚ್ತದೆ, ಕಾಯಿ ಎಲ್ಲ ಜಾಸ್ತಿ ಆಗ್ತದೆ, ಇಳುವರಿ ಜಾಸ್ತಿ ಆಗ್ತದೆ. ಹಾಗಾಗಿ ನಾವು ಒಂದು ಎಕರೆಗೆ 7,000 ಗಿಡ ಕೂರಿಸಿದ್ವಿ. ಇದು 5 ಬೈ 1.2 ಅಂದರೆ 1.5, 5 ಅಡಿಗೆ 1.5 ಅಡಿ ಹಾಕ್ಕೊಂಡೋಗಿದ್ವಿ. 5 ಅಡಿಗೆ ಸಾಲು, ಸಾಲಿಂದ ಸಾಲಿಗೆ 1.5 ಅಡಿಗೆ ಒಂದು ಗಿಡ ಹಾಕ್ಕೊಂಡೋಗಿದ್ವಿ. ಸಿಂಗಲ್ ಲೈನ್ ಮಾಡಿದ್ವಿ.
ಗೊಬ್ಬರಗಳು ಏನೇನು ಕೊಟ್ಟಿದೆ ಸರ್ ಸಸಿ?
ಸರ್, ಗೊಬ್ಬರಗಳು ಇವಾಗ ಇದಕ್ಕೇನೆಂದರೆ ಫಸ್ಟು ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ವಿ, ಆಮೇಲೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಟ್ಟಿದ್ವಿ. ಎಲ್ಲ ಮೈಕ್ರೋ ನ್ಯೂಟ್ರಿಯೆಂಟ್ಸನ್ನು ನಾವು ಭೂಮಿಗೆ ಹಾಕ್ಬಿಟ್ಟಿದ್ವಿ ಫಸ್ಟೇ. ಮತ್ತು ಈಗ ಇದಕ್ಕೇನೆಂದರೆ ಈ ನಮ್ಮ ಕುಕುಂಬರ್ಗೆ ಹೆಚ್ಚಿಗೆ ನಮಗೆ ಹೂವು ಮತ್ತು ಚೆನ್ನಾಗಿ ಸೇಪ್ ಬರಬೇಕಂದ್ರೆ ನೋಡಿ ಇವಾಗ ಇದು ಈ ಥರ ಬರ್ತದೆ. ಈ ಥರ ಬಂದಾಗ ಇದು ಕ್ಯಾಲ್ಸಿಯಮ್ಮು ಮೆಗ್ನೀಸಿಯಮ್ಮು ಡಿಫಿಷಿಯನ್ಸಿ ಆಗ್ತದೆ. ಕ್ಯಾಲ್ಸಿಯಮ್ಮು ಮೆಗ್ನೀಸಿಯಮ್ಮು ಡಿಫಿಷಿಯನ್ಸಿ ಆದರೆ ಈ ಥರ ಬರ್ತದೆ. ಆಗ ಅದನ್ನು ನೋಡಿಕೊಂಡು ನಾವು ಒಳ್ಳೆಯ ಒಂದು ಅದಕ್ಕೇನು ಬೇಕು ಅಂತ ಸ್ಪ್ರೇ ಹಾಗೂ ಡ್ರಿಪ್ ಮುಖಾಂತರ ನಾವು nutrients and magnesium, calcium, boron ಭಾರಿ ಮುಖ್ಯವಾಗಿ ಈ ಮೂರನ್ನು ನಾವು ನೋಡಿಕೊಂಡ್ರೆ ನಾವು ಯುರೋಪಿಯನ್ ಕುಕುಂಬರು ಬೆಳೆಯೋದು ಈಸಿ ಆಗ್ತದೆ. ಅದನ್ನು ನೋಡ್ಕೊಳ್ತಾ ನಾವು ಕರೆಕ್ಟಾಗಿ ಮೇಂಟೈನ್ ಮಾಡಿದ್ದೆ ಆದರೆ ಒಳ್ಳೆಯ ಒಂದು ಇಳುವರಿ ಲಾಭದಾಯಕ ಬೆಳೆ ಇದು, ಚೆನ್ನಾಗಿ ಮಾಡ್ಬೋದು, ಬಂದೇ ಬರ್ತದೆ ಅಂತ ನಾವೆಲ್ಲ ರೈತರಿಗೂ ಹೇಳ್ಬೋದು.
ಸರ್, ಖರ್ಚು ಎಷ್ಟು ಬರುತ್ತೆ? ಯಾವಾಗಿಂದ ಕಾಯಿ ಸ್ಟಾರ್ಟ್ ಆಗುತ್ತೆ ಗಿಡದಲ್ಲಿ?
ಸರ್, ಗಿಡದಲ್ಲಿ ಕಾಯಿ ಕರೆಕ್ಟಾಗಿ ನಮಗೆ 40 ದಿವ್ಸಕ್ಕೆ ಸ್ಟಾರ್ಟ್ ಆಗ್ತದೆ ಇದು. 40 ದಿವ್ಸಕ್ಕೆ ಸ್ಟಾರ್ಟ್ ಆದರೆ ಮತ್ತೆ 80 ದಿವಸ ಇರ್ತದೆ. 80 ದಿವಸ ಅಂದರೆ 2.5 ತಿಂಗಳು ಕಾಯಿ ಸ್ಟಾರ್ಟ್ ಆದಮೇಲೆ 2.5 ತಿಂಗಳು ಕಾಯಿ ಬರ್ತಾನೆ ಇರ್ತದೆ ಇದು. ಡೇ ಬೈ ಡೇ ಹಾರ್ವೆಸ್ಟ್ ಮಾಡ್ಬೋದು. ಡೇ ಬೈ ಡೇ ಒಂದು ಎಕರೆಗೆ ಈಗ ಸ್ಟಾರ್ಟಿಂಗ್ ನಮ್ಮದು ಡೇ ಬೈ ಡೇ 1 ಟನ್ ಬಂತು. ಈಗ ಸುಮಾರು 1.5 ಟನ್ ಬರ್ತಾಯಿದೆ. ಈಗ ನೆಕ್ಸ್ಟ್ 2 ಟನ್ ಹೋಗ್ತದೆ. ಡೇ ಬೈ ಡೇ ಬರ್ತಾನೆ ಇರ್ತದೆ ಇದು.
ಗಿಡ ಎಲ್ಲಿವರೆಗೂ ಬೆಳೆಯುತ್ತೆ ಸರ್? ಫುಲ್ ಬೆಳೆಯುತ್ತೆ?
ಸರ್, ಆ್ಯಕ್ಚುಲಿ ಇದು ಗಿಡ ಸುಮಾರು ಒಂದು 8-10 ಅಡಿವರೆಗೂ ಹೋಗುತ್ತೆ. ಲಾಸ್ಟ್ ಟೈಮ್ ನಮ್ಮದು 14 ಅಡಿವರೆಗೂ ಹೋಗಿತ್ತು. ಏನಂದರೆ ಇದು ನಾವು ಬಿಟ್ಟರೆ ಹಾರ್ವೆಸ್ಟ್ ಮಾಡೋಕ್ಕಾಗಲ್ಲ. ಅದಕ್ಕೇನು ಮಾಡ್ತೀವಿ ಅಂದರೆ ನಾವು ನೋಡಿ ಇಲ್ಲಿ ಮಾಡಿದ್ವಿ.
ಇಲ್ಲಿ ಒಂದು ದಾರ ಇದೆ, ಈ ದಾರಕ್ಕೆ ಕ್ರಾಪ್ ಕ್ಲಿಪ್ ಹಾಕ್ತೀವಿ ನೋಡಿ, ಇಲ್ಲಿ ಕ್ಲಿಪ್ ಹಾಕಿದ್ವಿ. ಇದು ಈ ದಾರ ಇಟ್ಕೊಂಡು ಈ ಕ್ಲಿಪ್ಪನ್ನು ಇಟ್ಕೊಳ್ತದೆ. ಇದು ಇದು ಈ ಥರ ಹಾಕಿದ್ವಿ.
ಹ್ಞೂ ಹ್ಞೂ
ಈ ಥರ ಹಾಕ್ಬಿಟ್ಟು ಅಲ್ಲಿ ನೋಡಿ, ಅಲ್ಲಿ ಆ ದಾರ ಹೋಗಿ ಎಂಡ್ ಆಗಿದೆ, ಅಲ್ಲೊಂದು ಕ್ಲಿಪ್ ಹಾಕಿದ್ವಿ. ತಿರ್ಗಿ ಮತ್ತೆ ಕೆಳಗಡೆ ಬಿಟ್ಬಿಡ್ತೀವಿ.
ಓ,
ಇದು ಕೆಳಗಡೆ ಬರ್ತದೆ, ಮತ್ತೆ ಕೆಳಗಡೆ ಬಂದು ಮತ್ತೆ ಮೇಲೆ ಬರ್ತದೆ. ಅಷ್ಟೊಂದು ಬೆಳೀತದೆ ಇದು, ತುಂಬಾ ಬೆಳೀತದೆ
ಸುಮಾರು ಒಂದು 25-30 ಅಡಿವರೆಗೂ ಬೆಳೆಯುತ್ತೆ ಸರ್.
ಬೆಳೀತದೆ ಸರ್ ಇದು. ಅಂದರೆ ನಮ್ಮ ಹೆಲ್ತಿಯಾಗಿ ಇಟ್ಕೊಂಡಿದ್ದೆ ಆದರೆ ಇದು ತುಂಬಾ ಬೆಳೀತದೆ, ತುಂಬಾ ಈಲ್ಡು ಬರ್ತದೆ.
ಇದರಲ್ಲೇನು ರೋಗ ಬಾಧೆಗಳೆಲ್ಲ ಏನಿಲ್ಲ?
ರೋಗ ಬಾಧೆಗಳಂದರೆ ಸ್ವಲ್ಪ ಟೆಂಪ್ರೇಚರ್ ಜಾಸ್ತಿ ಇದ್ದಾಗ ಥ್ರಿಪ್ಸು ಜಾಸ್ತಿ ಆಗುತ್ತೆ, ಬೂದಿ ರೋಗ ಬರುತ್ತೆ. ಅದನ್ನು ಕಂಟ್ರೋಲ್ ಮಾಡ್ಕೋಬೋದು ಈಸಿಯಾಗಿ. ಥ್ರಿಪ್ಸಿಗೆ ನಾವು ಕೆಲವೊಂದು ಇನ್ಸೆಕ್ಟಿಸೈಡ್ ಹೊಡಿಬೇಕಾಗ್ತದೆ. ಪೆಗಾಸಿಸ್ ಇದೆ, ಸುಮಾರಷ್ಟು ಕಂಪ್ನಿಗಳಿದೆ ಸರ್. ಇನ್ಸೆಕ್ಟ್ ಈಗ ನಮ್ಮ ರೈತರಿಗೆಲ್ಲ ಗೊತ್ತಿರೋವಂಥದ್ದೇ. ಬೇಕಾದರೆ ನಾವು ಇದ್ರ ಬಗ್ಗೆ ಒಂದು ಬುಕ್ ಕೂಡ ಮಾಡಿದ್ವಿ, ಏನೇನು ಯಾವ ಥರ ಮೇಂಟೈನ್ ಮಾಡಬೇಕು ಅಂತ ಇದೆ, ಬೇಕಾದರೆ ಕೊಡ್ತೀನಿ ನಿಮಗೆ. ಆ ಬುಕ್ಕಲ್ಲಿನೂ ಅಷ್ಟೇ ಕಲರ್ ಕ್ಯಾಪ್ಸಿಕಮ್ ಯಾವ ಥರ ಮಾಡಬೇಕು, ಯಾವ ಕೆಮಿಕಲ್ ಹೊಡಿಬೇಕು, ನಮ್ಮ ನಾಲೆಡ್ಜಲ್ಲಿ ನಾವೊಂದು ಮಾಡಿದ್ವಿ.
Okay sir.
ನೋಡಿ, ಇದು ಇನ್ಸೆಕ್ಟ್ ಏನಿಲ್ಲ, ಇನ್ಸೆಕ್ಟ್ ಇದ್ದರೆ ಇಲ್ಲಿ ಗೊತ್ತಾಗ್ಬಿಡುತ್ತೆ, ಇಲ್ಲಿ ಏನಾದರೂ ಇದ್ದರೆ ಗೊತ್ತಾಗುತ್ತೆ. ಇದನ್ನು ನಾವು ಹಿಂಗೆ ಇಟ್ಕೊಂಡು ಹೊಡೆದಾಗ ಇನ್ಸೆಕ್ಟ್ ಇದ್ದರೆ ಬಂದ್ಬಿಡ್ತದೆ, ಇದರಲ್ಲಿ ಏನು ಗೊತ್ತಾಗುತ್ತೆ, ಇದರಲ್ಲಿ ಏನು ಇನ್ಸೆಕ್ಟ್ ಫ್ರೀ ಇದೆ, ಏನಿಲ್ಲ. ಈಗ ಈ ಥರ ಬೂದ್ರೋಗಕ್ಕೆ ಇನ್ಸೆಕ್ಟ್ ಒಂದು ನೋಡ್ಕೊಂಬಿಟ್ರೆ, ಆಮೇಲೆ ನ್ಯೂಟ್ರಿಯೆಂಟ್ಸ್ ಕರೆಕ್ಟಾಗಿ ಕೊಟ್ಟರೆ ಇದು ನಿಮಗೆ ಒಳ್ಳೆ ಈಲ್ಡ್ ಬರ್ತದೆ, ಚೆನ್ನಾಗಿ ಬರ್ತದೆ. ಆಮೇಲೆ ಖರ್ಚು ಕೇಳಿದ್ರೆ ನೀವು, ಖರ್ಚು ಅಂದರೆ ಇದು ಆ ಎಲ್ಲ ಕಂಪ್ನಿಗಳದ್ದು ಬೀಜದ ರೇಟ್ ಜಾಸ್ತಿ ಇದೆ.
ಸರ್, ಇನ್ನು
ಇದು ಆ್ಯಕ್ಚುಲಿ ಇದು ಬೀಜದ ರೇಟು ಒಂದು ಬೀಜ 5 ರೂಪಾಯಿಂದ 10 ರೂಪಾಯಿವರೆಗೂ ಇದೆ. ಒಂದೊಂದು ಕಂಪ್ನಿದು ಒಂದೊಂದು ಥರ ಇದೆ. ಆ್ಯಕ್ಚುಲಿ ನಾವೀಗ ಕ್ಲಾಸ್ದು ಹಾಕಿದ್ವಿ, ಫೀಲ್ಡ್ ಎಲ್ಲ ಒಂದೇ ಒಂದೇ ಥರ ಇದೆ ಅಂತ ಹೇಳ್ಬೋದು. ಸ್ವಲ್ಪ ಹೆಚ್ಚು ಕಡಿಮೆ ಇದೆ, ಎಲ್ಲ ಚೆನ್ನಾಗಿದೆ.
ನಮ್ಮ ಮಾರ್ಕೆಟಿಂಗ್ ಬಗ್ಗೆ ಹೇಳೋದು,
ಮಾರ್ಕೆಟಿಂಗು ಈಗ ನಾವು ಏನು ಮಾಡ್ತಾಯಿದ್ವಿ, ರಿಲಯನ್ಸಿಗೆ ಕೊಡ್ತಾಯಿದ್ವಿ. ಆಮೇಲೆ ಕೆಲವೊಂದು ಕಲೆಕ್ಷನ್ ಸೆಂಟರ್ಸ್ ಇದೆ, ವೆಜಿಟೇಬಲ್ ಕಲೆಕ್ಷನ್ ಸೆಂಟರ್ಸ್ ಮಾಡ್ಕೊಂಡಿದ್ದಾರೆ, ಅವರು ಕೊಡ್ತೀವಿ. ಅವರು ಕೆಲವು ಬೇರೆ ಬೇರೆ ಮಾಲ್ಗೆಲ್ಲ ಕೊಡ್ತಾ ಇರ್ತಾರೆ. ಆಮೇಲೆ ಚೆನ್ನೈ ಮಾರ್ಕೆಟ್ ಇದೆ, ಬೆಂಗಳೂರು ಮಾರ್ಕೆಟ್ ಇದೆ. ಕೆಲವರು ಬಯರ್ಸ್ ಬಂದ್ಬಿಟ್ಟು ಕೇರಳಕ್ಕೆ ಕಳಿಸ್ತಾರೆ ಇದನ್ನು, ಅವರು ತೊಗೊಂಡೋಗ್ತಾರೆ ನಮ್ಮಲ್ಲಿ ಬಂದು. ಮಾರ್ಕೆಟಿಂಗ್ ಏನು ಪ್ರಾಬ್ಲಮ್ ಇಲ್ಲ. ಆದ್ರೂ ಜಾಸ್ತಿ ಈ ಒಂದು ಪ್ರೊಡಕ್ಷನ್ ಆದಾಗ ಸ್ವಲ್ಪ ಡೌನ್ ಆಗ್ಬೋದು. ಅಂದರೆ ಡೌನ್ ಅಂದರೆ ಒಂದು 20 ರೂಪಾಯಿಂದ 50 ರೂಪಾಯಿವರೆಗೂ ಹೋಗ್ತದೆ ಇದು ರೇಟು.
ವರ್ಷ ಪೂರ್ತಿ ಬೇಡಿಕೆ ಇರುತ್ತೆ ಸರ್ ಇದು?
ವರ್ಷ ಪೂರ್ತಿ ಬೇಡಿಕೆ ಇರ್ತದೆ.
ಆಲ್ ಸೀಸನ್ ಕ್ರಾಪ್ ಥರ ಇದು.
ಆಲ್ ಸೀಸನ್ ಕ್ರಾಪ್ ಸರ್, ಹೌದು. ಅಂದರೆ ಗ್ರೀನ್ ಹೌಸಲ್ಲಿ, ನೆಟ್ ಹೌಸಲ್ಲಿ ಈ ಸಮ್ಮರಲ್ಲಿ ಬೆಳಿಬೋದು. ಅಂದರೆ ಗ್ರೀನ್ ಹೌಸಲ್ಲಿ ಬೆಳೆದಷ್ಟು ನಾವು ಈಲ್ಡ್ ಎಕ್ಸ್ಪೆಕ್ಟೇಷನ್ ಮಾಡೋಕ್ಕಾಗಲ್ಲ. ಇದ್ರ ಏನು ಗ್ರೀನ್ ಹೌಸಲ್ಲಿ ಬರ್ತದೆ ಅದರಲ್ಲಿ ಅರ್ಧ ನೆಟ್ ಹೌಸಲ್ಲಿ ಬೆಳಿಬೋದು ಈಲ್ಡು.
ಸರ್, ನೀವು ಲಾಸ್ಟ್ ಕ್ರಾಪಲ್ಲಿ ಅಂದಾಜು ಎಷ್ಟು ಖರ್ಚು ಮಾಡಿದ್ದೀರಾ?
ಸರ್, ಲಾಸ್ಟ್ ಟೈಮ್ ನಮ್ಮದು ಸುಮಾರು ಒಂದು ಖರ್ಚು ಮಾಡಿದ್ದು ಒಂದು 5 ಲಕ್ಷವರೆಗೂ ಖರ್ಚು ಮಾಡಿದ್ವಿ. A to Z ಭೂಮಿ ರೆಡಿ ಮಾಡೋದ್ರಿಂದ, ಕೊಟ್ಟಿಗೆ ಗೊಬ್ಬರದಿಂದ ಎಲ್ಲ 5 ಲಕ್ಷ ರೂಪಾಯಿ ಖರ್ಚಾಗಿತ್ತು. ನಮ್ಮದು ಆವ್ರೇಜ್ ನಮ್ಮದು 32 ರೂಪಾಯಿ ರೇಟ್ ಸಿಕ್ಕಿತ್ತು. ಸುಮಾರು ಒಂದು 16 ಲಕ್ಷ ನಮಗೆ ಎಲ್ಲ ಫುಲ್ಲು ಆಗಿತ್ತು. ಅದರಲ್ಲಿ ಖರ್ಚು ತೆಗೆದಾಗ ಒಂದು 11 ಲಕ್ಷ ಬಂದಿದೆ ಅಂತ ಹೇಳ್ಬೋದು,
11 ಲಕ್ಷ ಪ್ರಾಫಿಟ್ ಆಗಿದೆ.
ಪ್ರಾಫಿಟ್ ಆಗಿದೆ ಅಂತ ಹೇಳ್ಬೋದು.
ಓಪನ್ ಗ್ರೌಂಡಲ್ಲಿ ಮಾಡೋದಕ್ಕಾಗಲ್ವಾ ಸರ್?
ಓಪನ್ನಲ್ಲಿ ಬರಲ್ಲ ಸರ್, ಇದು ಬರಲ್ಲ.
ಓಪನ್ ಬರೀ poly house, net house.
ಹಾಂ, ಪಾಲಿ ಹೌಸು, ನೆಟ್ ಹೌಸಲ್ಲಿ.
ನೆಟ್ ಹೌಸಲ್ಲಿ ಅಂದರೆ ಇನ್ನೊಂದು ಸ್ವಲ್ಪ ಖರ್ಚು ಜಾಸ್ತಿ ಬರುತ್ತೆ.
ಹೌದು, ಈ ಓಪನಲ್ಲಿ ಬರೋದೇ ಇಲ್ಲ. ಬರೋದೇ ಇಲ್ಲ ಅಂದರೆ ಕ್ಲೈಮೇಟ್ ಮೇಲೆ ಡಿಪೆಂಡ್ ಆಗ್ತದೆ. ಬಂದರೂ ಬರ್ಬೋದು, ಅಂದರೆ ನಾವು ಈಲ್ಡ್ ಎಕ್ಸ್ಪೆಕ್ಟೇಷನ್ ಮಾಡೋಕ್ಕಾಗಲ್ಲ. ಇದು ಏನಂದರೆ ಜಾಸ್ತಿ ಖರ್ಚು ಮಾಡಿ ಮಾಡಬೇಕು, ಬೀಜದ ರೇಟ್ ಜಾಸ್ತಿ ಇದೆ, ಹಂಗಾಗಿ ಓಪನ್ ಫೀಲ್ಡಲ್ಲಿ ಹಾಕೋಕ್ಕೆ ಭಯ ಪಾಪ ರೈತರಿಗೆ. ಬಂದರೂ ಬಂತು, ನಾವು ಯಾವುದೇ ಗ್ಯಾರಂಟಿ ಹೇಳೋಕ್ಕಾಗಲ್ಲ. ಈಗ ನೋಡಿ, ಈ ಒಂದು ಜಾಸ್ತಿ ಮಂಜು ಬೀಳುವಾಗ ಎಲ್ಲನೂ ರೋಗ ಜಾಸ್ತಿ ಆಗಿಬಿಡ್ತದೆ, ಆದ್ದರಿಂದ ಬರಲ್ಲ ಅಂತ ಹೇಳ್ತಾ ಇರೋದು ಅಷ್ಟೇ. ಆ ರೋಗ ನಾವು ಖರ್ಚು ಮಾಡೋದೇ ಜಾಸ್ತಿ ಆಗಿಬಿಡ್ತದೆ, ಅದಕ್ಕೆ ಹೊಡೆಯೋಂಥ ಔಷಧಿಗಳಾಗಲಿ ಎಲ್ಲನೂ.
ಪ್ರತಿದಿನ ಮೇಂಟೆನೆನ್ಸ್ ಇರುತ್ತೆ ಸರ್ ಇದು?
ಸರ್, ಪ್ರತಿದಿನ ಡೇ ಬೈ ಡೇ ಹಾರ್ವೆಸ್ಟಿಂಗ್ ಇರ್ತದೆ. ಹಾರ್ವೆಸ್ಟ್ ಸ್ಟಾರ್ಟ್ ಆದಮೇಲೆ ಆಮೇಲೆ ನಾನು ಹೇಳಿದ ಮೈಕ್ರೋನ್ಯೂಟ್ರೆಂಟ್ಸು ಒಂದು 5 days once micronutrients, 2 days once ಒಂದು ಸಾರಿ ನೀರು ಕೊಡಬೇಕು.
2 ಡೇಸ್ ಒಂದ್ಸರಿ.
ಹಾಂ, ಡೈಲಿನೂ ಕೊಡ್ಬೋದು. ಡೈಲಿ ಕೊಟ್ಟರೆ ಕಡಿಮೆ ಕೊಡಬೇಕು, 2 ಡೇಸ್ ಕೊಟ್ಟರೆ ಇನ್ನು. ಈಗ ಡೈಲಿ ಏನಂದರೆ ಇದಕ್ಕೆ ಡೈಲಿ ಕೊಟ್ಟರೆ ಒಳ್ಳೇದು ನೀರು. ಡೈಲಿ ನಾವು ಇದಕ್ಕೆ ಒಂದು 5 ನಿಮಿಷ ಸಾಕು ನೀರು. ಅಕಸ್ಮಾತ್ 2 ದಿವ್ಸಕ್ಕೆ ಒಂದು ಸಾರಿ ಕೊಟ್ಟಾಗ ಒಂದು 10 ನಿಮಿಷ ಕೊಡ್ತೀವಿ. ಇಷ್ಟೇ ಸರ್ ಡಿಫ್ರೆನ್ಸ್, ಇನ್ನೇನಿಲ್ಲ. ನೀರು ಹೆಚ್ಚಾಗಿ ಕೊಟ್ಟಾಗ ಇದಕ್ಕೆ ಸ್ವಲ್ಪ ಕಷ್ಟನೇ. ಜಾಸ್ತಿ ತೇವ ಇದ್ರೂ ಕಷ್ಟ ಆಗ್ತದೆ, ಕಡಿಮೆ ಆದ್ರೂ ಕಷ್ಟನೇ. ಒಂದೇ ಇದ್ರಾಗ ನೋಡ್ಕೋಬೇಕಾಗ್ತದೆ ಇದು.
ಇದು ಎಷ್ಟನೇ ಕ್ರಾಪ್ ಸರ್ ನೀವು ಮಾಡಿರೋದು?
ಸರ್, ಇದು ಕಂಟಿನ್ಯೂಸ್ ಆಗಿ ಮೂರನೇ ಕ್ರಾಪ್ ಇದು.
ಮೂರನೇ ಕ್ರಾಪ್. ಇದೇ ಭೂಮಿಯಲ್ಲಿ?
ಮೂರನೇ ಕ್ರಾಪು ಕುಕುಂಬರೇ ಮಾಡಿದ್ವಿ.
ಇದೇ ಭೂಮಿಯಲ್ಲಿ.
ಹಾಂ, ಇದೇ ಭೂಮಿಯಲ್ಲಿ.
ಅದು ಏನೂ ವ್ಯತ್ಯಾಸ ಆಗಲಿಲ್ಲ ನಿಮಗೆ?
ಇಲ್ಲ, ಏನು ವ್ಯತ್ಯಾಸ ಆಗಿಲ್ಲ. ಈ ಸಾರಿ ನೋಡ್ಬೇಕು ಈಲ್ಡ್ ಎಷ್ಟು ಬರುತ್ತೆ ಏನು ಅಂತ.
ಓಕೆ. ಇಲ್ಲಿ ಇದು ಎಷ್ಟನೇ ಪಿಕ್ಕಿಂಗ್ ಆಯಿತು ಸರ್ ಈಗ?
ಸರ್, ಈಗ ಒಂದು ಇದರಲ್ಲಿ ಒಂದು 8 ಪಿಕ್ಕಿಂಗ್ ಆಗಿದೆ ಇದುವರೆಗೂ.
8 ಪಿಕ್ಕಿಂಗ್.
ಹೌದು ಹೌದು.
ಎಷ್ಟು ಟನ್ ಬಂದಿರ್ಬೋದು ಸರ್ ಅಂದಾಜು?
ಇದುವರೆಗೂ ನಮಗೆ ಒಂದು 10 ಟನ್ ಆಗಿದೆ, 10 ಟನ್ ಬಂದಿದೆ.
10 ಟನ್. ಇದು ಈಗ ಪಾಲಿ ಹೌಸ್ ಇಟ್ಕೊಂಡು ಸುಮಾರು ಜನ ಈಗ ಕ್ಯಾಪ್ಸಿಕಮ್ ಮಾಡ್ತಿರ್ತಾರೆ, ಬೆಳೆ ಚೇಂಜ್ ಮಾಡಬೇಕು. ಈ ಕ್ರಾಪ್ ಸೂಕ್ತನಾ ಸರ್?
ಹಾಂ, ಸೂಕ್ತ ಸರ್, ಮಾಡ್ಬೋದು,
ಕ್ಯಾಪ್ಸಿಕಮ್ ಆದಮೇಲೆ ಇದನ್ನು ಮಾಡೋದು ಏನೂ ಸಮಸ್ಯೆ ಆಗೋದಿಲ್ವಾ?
ಏನು ಸಮಸ್ಯೆ ಆಗಲ್ಲ ಸರ್, ಮಾಡ್ಬೋದು.
Okay sir.
Crop rotation ಮಾಡ್ಬೋದು ಇದನ್ನು.
ಹ್ಞೂ,
ಈಗೇನಂದರೆ ಇದು ನಮಗೆ ಯಾವಾಗಲೂ ಈ ಒಂದು ಲೇಬರ್ಗೆ ಎಲ್ಲ ದುಡ್ಡು ಬರ್ತಾನೆ ಇರ್ತದೆ ಅಂತ ಇದು ನಾವು ಕಂಟಿನ್ಯೂ ಆಗಿದೆ ಮಾಡಿದ್ವಿ.
Okay sir.
ಯಾಕೆಂದರೆ ಒಂದು ಸಾರಿ ಸ್ಟಾರ್ಟ್ ಆಗಿಬಿಟ್ರೆ ಒಂದು ನಮಗೆ 80 ಡೇಸ್ ಬರ್ತಾನೆ ಇರ್ತದೆ ಇದು.
ಪ್ರತಿದಿನ ರೊಟೇಷನ್ ಆಗ್ತದೆ.
ಹಾಂ, ಆಗ್ತಾ ಇರ್ತದೆ ಅಂತ ಮಾಡೋದಷ್ಟೇ.
Okay sir.
Profit ಪರವಾಗಿಲ್ಲ ನೋಡಿ, ಈಲ್ಡು ಎಲ್ಲನೂ ನೋಡಿ ಇಲ್ಲಿ ನೋಡ್ಬೋದು ನೀವು. ನೋಡಿ ಸರ್, ಚೆನ್ನಾಗಿದೆ.
ಹ್ಞೂ ಹ್ಞೂ
ನ್ಯೂಟ್ರಿಯೆಂಟ್ಸ್ ಮೇಂಟೈನ್ ಮಾಡಬೇಕು.
ಒಂದು ಗಿಡದಿಂದ ಅಂದಾಜು ಒಂದು ಎಷ್ಟು ಕೆಜಿ ತೊಗೋಬೋದು ಸರ್?
ಸರ್. ಲಾಸ್ಟ್ ಟೈಮ್ ನಮಗೆ ನಾನು ಲೆಕ್ಕ ಮಾಡಿ ನೋಡಿದಾಗ ಒಂದು ಗಿಡಕ್ಕೆ 9 kg ಬಂದಿದೆ.
9 ಕೆಜಿ.
9 kg ಬಂದಿದೆ. ಅಂದರೆ ಆವಾಗ ಗಿಡ ಸ್ವಲ್ಪ ಲಾಸ್ಟು ಎಂಡು ಟು ಎಂಡು ನಮ್ಮದು ಸ್ವಲ್ಪ ತೇವ ಜಾಸ್ತಿಯಾಗಿ ಆ ಕಡೆ ಸ್ವಲ್ಪ ಗಿಡ ಇದೆ ಡ್ಯಾಮೇಜ್ ಆಯಿತು. ಆದ್ರೂ ಆವ್ರೇಜು ನನ್ನ ಪ್ರಕಾರ 9 kg ಬಂದಿದೆ.
ಲಾಸ್ಟ್ ಟೈಮ್ ಮಳೆಗಾಲದಲ್ಲಿ ರೇಟ್ ಏನಾದರೂ ವ್ಯತ್ಯಾಸ ಇದೆ ಸರ್?
ವೇರಿಯೇಷನ್ ಆಗಿದೆ ಸರ್. ನಮ್ಮದು ಈ ಚೆನ್ನೈಗೆಲ್ಲ ಕಳಿಸಿದಾಗ ಅಲ್ಲಿ 50 ರೂಪಾಯಿ ಹೋಗಿದೆ, 20 ರೂಪಾಯಿ ಇವನು ಹೋಗಿದೆ, ಹೇಳೋಕ್ಕಾಗಲ್ಲ.
ಅಂದಾಜೊಂದು 25ರಿಂದ 30 ರೂಪಾಯಿ ಸಿಕ್ಕಿದ್ರೆ ಲಾಭದಾಯಕನಾ ಸರ್?
ಹಾಂ, ಹೌದೌದು, 20 ರೂಪಾಯಿ ಸಿಕ್ಕಿದ್ರೂ ಲಾಭನೇ. ಅಂದರೆ ನಾವು ಕ್ರಾಪ್ ತೊಗೊಬೇಕು, ಈಲ್ಡ್ ತೊಗೊಬೇಕು.
ಹ್ಞೂ.